ಇಲ್ಲಿ ಏನಾಗ್ತಿದೆ ಅಂತ ನೋಡಿ. ಮೊನ್ನೆಷ್ಟೇ ನಾವು ಮದ್ದು ಬಿಟ್ವಿ. ಇವತ್ತು ಏನು ಮಾಡ್ತಿದ್ವಿ ಅಂತ, ಏನು ಮಾಡ್ತೀವಿ ಸಿದ್ದು? ಸಿದ್ದು ಹೇಳ್ತಾರೆ.
ಇವತ್ತು ಈಟ್ ಹಾಕ್ತಾ ಇದ್ದೇವೆ, ಗೊಬ್ಬರ ಗೊಬ್ಬರ.
ಯಾವ ಗೊಬ್ಬರ?
ಪೊಟ್ಯಾಸಿಯಂ.
ಚಂದ್ರಣ್ಣ ಈಟ್ ಹಾಕ್ತಾ ಇದ್ರೆ, ಚಿಕ್ಕಪ್ಪ ಇಲ್ಲಿ.
ಚಿಕ್ಕಪ್ಪ ಕಟಪಣಿ ಸರಿ ಮಾಡ್ತಿದ್ದಾರೆ.
ಯಾಕೆ ಸಿದ್ದು?
ಸುಮ್ಮನೆ. ಇವ ಎಂತ ಆಡ್ತಿದ್ದಾನೆ ಗೊತ್ತಾ?
ಇವ ಸುಸ್ತಾಗಿ ತಲೆ ತಿರುಗುದ್ರಲ್ಲಿದ್ದಾನೆ.
ಕೆಲಸಕ್ಕೆ ಬಂದದ ಹುಡುಗಿ ನೋಡ್ಲಿಕ್ಕೆ ಅಂತ ಗೊತ್ತಿಲ್ಲ, ಆಗ ಸೇಲೆ ಮಾಡ್ತಿದ್ದಾನೆ ಹೀಗೆ ಹೀಗೆ.
ಪಾಪ, ಅವನಿಗೆ ಸುಸ್ತಾಗಿದೆ.
ಎಸ್, ನಾವಿಲ್ಲಿ ಇವತ್ತು ಈಟ ಅಥವಾ ರಸಗೊಬ್ಬರವನ್ನು ಗದ್ದೆಗೆ ಹಾಕ್ತಾ ಇದ್ದೇವೆ. ಇದು ಗೌರ್ಮೆಂಟ್ ಸಪೋರ್ಟೆಡ್ ರಸಗೊಬ್ಬರ ಕೂಡ. ಫಸ್ಟ್ ನಾವು ಗದ್ದೆಯಿಂದ ನೀರನ್ನು ಬಿಟ್ಟಾದ್ಮೇಲೆ, ಅಂದರೆ ಹೊರಗೆ ಬಿಟ್ಟಾದ್ಮೇಲೆ ರಸಗೊಬ್ಬರವನ್ನು ಹಾಕೋಕೆ ಶುರು ಮಾಡಿದ್ವಿ. ಈ ಗೊಬ್ಬರ ಮಣ್ಣಿನ ಫಲವತ್ತತೆ ಅಥವಾ ಸಸಿಗಳ ಬೆಳವಣಿಗೆಗೆ ತುಂಬಾ ಯೂಸ್ ಆಗುತ್ತೆ. ಇದು ಅಷ್ಟೇ ಬಿಸಿಲಿದ್ದಾಗ ಹಾಕಬೇಕು. ಜೋರಾದ ಮಳೆ ಬಂತಂದರೆ ನೀರಲ್ಲೇ ಗೊಬ್ಬರ ವೇಸ್ಟ್ ಆಗುತ್ತೆ. ಸೊ ಗೋಣಿಯಿಂದ ಹೊರ ತೆಗೆದಷ್ಟು ಅಷ್ಟು ಗೊಬ್ಬರವನ್ನು ಹಾಕಿ ಮುಗಿಸ್ಬೇಕಾಗತ್ತೆ. ಇಲ್ಲಾಂದರೆ ಗಾಳಿ ತಾಗಿದ್ರೆ ಹಾಳಾಗುತ್ತೆ. ಲೈಟಾಗಿ ಮಳೆ ಹನಿಯೋಕೆ ಶುರುವಾಯಿತು ಅಂತ ಮಳೆ ನೀರು ತಾಗದಂತೆ ಮುಚ್ಚಿಟ್ವಿ. ಅದಾದಮೇಲೆ ಅಂತೂ ಸಂಜೆ ತನಕ ರಸಗೊಬ್ಬರವನ್ನು ಹಾಕಿ ಮತ್ತೆ ಮನೆ ಕಡೆ ನಡೆದೆವು.